ಇವತ್ತು ನೆಲಮಂಗಲನ ಒಂದು ಬಾರು ಅಥವಾ ಕುಡುಕರ ಅಡ್ಡೆ ಮಾಡಲಿಕ್ಕೆ ಹೊರಟವ್ರೆ ನಮ್ಮ ಶಾಸಕರು. ನಾವು ಇವತ್ತಿನ ದಿನದಲ್ಲಿ ನೋಡಿದ್ರು ಒಂದು ವರ್ಷದಿಂದ ಈಚೆಗೆ ಎಷ್ಟು ಬಾರ್ಗಳನ್ನು ಲೈಸೆನ್ಸ್ ಕೊಡಿಸಿದ್ದಾರೆ, CL7 ಲೈಸೆನ್ಸನ್ನು. ಅದಕ್ಕೆ ಬರೀ ಒಂದು ರಸ್ತೆಗೆ 5-6, ಶಿವಗಂಗೆ ರೋಡು ಒಂದು ಧಾರ್ಮಿಕ ಸ್ಥಳ, ಅದು ನಾವು ಇಡೀ ದಕ್ಷಿಣ ಕಾಶಿ ಅಂತ ಕರಿತೀವಿ. ಅಂಥ ಒಂದು ಬೆಟ್ಟದ ತಪ್ಪಲಿನಲ್ಲಿ ಒಂದು 7-8 ಈಗ ಆಲ್ರೆಡಿ ಬಾರ್ ಲೈಸೆನ್ಸನ್ನು ಕೊಡಿಸಿದ್ದಾರೆ. ಇಂಥ ಒಂದು ಕೆಲಸವನ್ನು ಮಾಡ್ತಾ ಹಣ ಸಂಪಾದನೆ ಮಾಡಲಿಕ್ಕೆ, ದಂಧ ಮಾಡಲಿಕ್ಕೆ ಅವರು ಏನಿವತ್ತು ಬರಬೇಕಾದ್ರೆ ಕುಕ್ಕರು, ಪ್ಲಾಸ್ಟಿಕ್ ತಟ್ಟೆ, ಚೊಂಬೆಲ್ಲ ಕೊಟ್ಟಿದ್ರಲ್ಲ, ಆ ಹಣವನ್ನು ಈ ರೀತಿಯಲ್ಲಿ ವಸೂಲಿ ಮಾಡಲಿಕ್ಕೆ ನಮ್ಮ ಶಾಸಕರು ಹೊರಟಿದ್ದಾರೆ. ಇದಕ್ಕೆ ನಮ್ಮ ವಿರೋಧ ಇದೆ. ಇಂಥ ಒಬ್ಬ ಶಾಸಕ ನಾವು ಬೇಕಾ ಅಂತ ಒಂದು ಕೇಳೋದು ಪ್ರಶ್ನೆ. ಅವ್ರು ಎಲ್ಲಿಂದ ದುಡ್ಡು ತಂದಿದ್ವಿ, ಏನು ಕೆಲಸ ಮಾಡಿದ್ದೀವಿ, ನೀವು ತೋರಿಸಿ ಅಂತ ನಾವು ಹಿಂದೆ 6 ತಿಂಗಳಿಂದ ಅವ್ರಿಗೊಂದು ಮನವಿ ಪತ್ರವನ್ನು ಕೊಟ್ಟು ಇವತ್ತಿನವರೆಗೂ ಅವರು ಏನು ಹೇಳಿಲ್ಲ. ಸಾರ್ವಜನಿಕ ಪತ್ರಿಕಾಗೋಷ್ಠಿ ಮಾಡಿ ಆದರೂ ಹೇಳಿ ಅಂತ ಕೇಳಿದ್ದು, ಅವ್ರು ಇದ್ರ ಬಗ್ಗೆ ಏನೂ ಮಾತಾಡ್ತಾ ಇಲ್ಲ. ಹಿಂದಿನ ಹಲವಾರು ಶಾಸಕರನ್ನ ನಾವು ನೋಡಿದ್ದೀವಿ, ತುಂಬ ಪ್ರೀತಿ ವಿಶ್ವಾಸದಿಂದ ಒಬ್ಬ ಕ್ಷೇತ್ರದಿಂದ ಶಾಸಕನಾಗಿ ಆರಿಸಿ ಬಂದ ಮೇಲೆ ಒಂದು ಪಕ್ಷಕ್ಕೆ ಸೀಮಿತವಾಗಿರ್ಬೋದು ಅಥವಾ ಯಾರೋ ಜೈಕಾರ ಹಾಕುವಂಥ 4 ಜನಕ್ಕೆ ಸೀಮಿತವಾಗಿರಲಿಲ್ಲ. ಎಲ್ಲ ಪಕ್ಷದವ್ರಿಗೂ, ಈವನ್ ಹಿಂದೆ ಆಂಜನಮೂರ್ತಿ ಅವರಿದ್ದೋ ನೋಡಿದ್ದು, ಪ್ರೀತಿ ವಿಶ್ವಾಸದಿಂದ ಎಲ್ಲರನ್ನೂ ಮಾತಾಡ್ಸೋರು. ಶ್ರೀನಿವಾಸ ಮೂರ್ತಿ ಅವರಿದ್ದರು, ME Nagaraj ಅವರಿದ್ದರು, ಯಾವುದೇ ಪಕ್ಷಾತೀತವಾಗಿ ಅವ್ರು ಕೆಲಸ ಮಾಡ್ತಾರಲ್ಲ. ಇವತ್ತಿನ ಶಾಸಕ ತಾನೊಂದೇ, ನಾನು ಇಡೀ ನೆಲಮಂಗಲ ದತ್ತು ತೊಗೊಂಡಿದ್ದೀನಿ ಅನ್ನೋ ರೀತಿಯಲ್ಲಿ ತನ್ನ ಸ್ವಂತ ಆಸ್ತಿ ಥರ ಆಟವನ್ನು ಆಡ್ತಾವ್ರೆ. ಅವ್ರ ಹಿಂದೆ ಜೈಕಾರ ಹಾಕುವಂಥ 4 ಜನ ಸೇರಿಸ್ಕೊಂಡು ಈ ಆಟವನ್ನು ನಡೆಯೋದಿಲ್ಲ ಜಾಸ್ತಿ ಸಹ. ಜನ ಇತ್ತೀಚಿನ ದಿನಗಳಲ್ಲಿ ನಿಮ್ಮ ಇದಕ್ಕೆ ಒಂದು ಇತ್ತೀಚೆಗೆ ನಡೆದಂಥ ಚುನಾವಣೆಗಳಲ್ಲಿ ಉತ್ತರವನ್ನು ಕೊಟ್ಟಿದ್ದಾರೆ ಅವರು, ನಮ್ಮ ನೆಲಮಂಗಲ ಕ್ಷೇತ್ರ ಜನರು. ಬರುವಂಥ ದಿನಗಳಲ್ಲಿ ಸ್ಥಳೀಯ ಚುನಾವಣೆಗಳಲ್ಲಿ ನಿಮಗೆ ತಕ್ಕ ಪಾಠವನ್ನು ಕಲಿಸ್ತೀವಿ. ಬರುವಂಥ ದಿನಗಳಲ್ಲಿ ನಿಮ್ಮನ್ನು ಇಲ್ಲಿಂದ ಕಳಿಸುವಂಥ ವ್ಯವಸ್ಥೆಯನ್ನು ಭಾರತೀಯ ಜನತಾ ಪಕ್ಷ ಒಂದೇ ಅಲ್ಲ, ಇಡೀ ನೆಲಮಂಗಲ ಕ್ಷೇತ್ರದ ಜನ ನಿಮ್ಗೆ ಯಾರು ಹಿಂದೆ ಮತ ಹಾಕಿದ್ರು ಅವರು ನಿಮ್ಮನ್ನೆಲ್ಲ ಕಳಿಸ್ಲಿಕ್ಕೆ ಕಾಯ್ತಾ ಇದ್ದಾರೆ. ನಿಮ್ಮ